Comedy Khiladigalu ಖ್ಯಾತಿಯ ರಾಕೇಶ್ ಪೂಜಾರಿಯ ಅಗಲಿಕೆ ಇಡೀ ಇಂಡಸ್ಟ್ರಿಯನ್ನೇ ಬೆಚ್ಚಿ ಬೀಳಿಸಿದೆ. ಬದುಕಿನಲ್ಲಿ ಹಲವಾರು ಕನಸುಗಳನ್ನು ಹೊತ್ತು ಇತ್ತೀಚೆಗಷ್ಟೇ ಇಂಡಸ್ಟ್ರಿಯಲ್ಲಿ ಅಂಬೆಗಾಲಿಡ್ತಾ ಇದ್ರು. ಮೂರ್ನಾಲ್ಕು ಸಿನಿಮಾಗಳು ಸೇರಿದಂತೆ ಮುಂದೆ ಮತ್ತಷ್ಟು ಪ್ರಾಜೆಕ್ಟ್ಗಳಲ್ಲಿ ಭಾಗವಹಿಸುವರಿದ್ರು. ಆದರೆ ವಯಸ್ಸಲ್ಲದ ವಯಸ್ಸಿನಲ್ಲಿ ಬದುಕಿಗೆ ಅಂತ್ಯ ಹಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. Rakesh Poojary ಏನೋ ನಗು ನಗುತ್ತಲೇ ತಮ್ಮ ಬದುಕಿಗೆ ವಿದಾಯ ಹೇಳಿದ್ದಾರೆ. ಆದರೆ ಅವರ ಸುತ್ತಮುತ್ತಲಿನವರನ್ನ ಕಣ್ಣೀರಲ್ಲಿ ಕೈ ತೊಳೆಯುವಂತೆ ಮಾಡಿದ್ದಾರೆ. Rakesh Poojary ಅವರದ್ದು ಪುಟ್ಟ ಕುಟುಂಬ. ಇತ್ತೀಚೆಗಷ್ಟೇ ಅವರ ತಂದೆ ವಯೋಸಹಜ ಕಾಯಿಲೆಯಿಂದ ತೀರಿ ಹೋಗಿದ್ರು. ಇದೀಗ ಚಿಕ್ಕ ವಯಸ್ಸಿನಲ್ಲೇ ರಾಕೇಶ್ ಪೂಜಾರಿಯ ಅಗಲಿಕೆ ಕುಟುಂಬವನ್ನ ಕಂಗಾಲು ಮಾಡಿದೆ. ತಂಗಿಯ ಮದುವೆಯನ್ನ ಅದ್ಧೂರಿಯಾಗಿ ಮಾಡಬೇಕು ಅನ್ನುವಂಥ ಒಂದು ಬಯಕೆ Rakesh Poojary ಅವರಿಗಿತ್ತು. Comedy Khiladigalu ಸೀಸನ್ನಲ್ಲಿ ಬಂದಂಥ ಅಷ್ಟು ಹಣವನ್ನು ತಂಗಿ ಮದುವೆಗಾಗಿ ಮೀಸಲಿಟ್ಟಿದ್ರಂತೆ. ಅದರ ಜೊತೆಗೆ ತಾವೂ ಅದ್ಧೂರಿಯಾಗಿ ಮದುವೆಯಾಗುವ ಕನಸು ಕಂಡಿದ್ರು. ತಮ್ಮ ಬಹುಕಾಲದ ಗೆಳತಿಯೊಂದಿಗೆ Rakesh Poojary ರಿಲೇಶನ್ಶಿಪ್ನಲ್ಲಿದ್ದು, ತಂಗಿ ಮದುವೆಯಾದ ನಂತರ ಮನೆಯಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡುವವರಿದ್ರಂತೆ. ಈ ಬಗ್ಗೆ ಆತ್ಮೀಯರೊಂದಿಗೆ ಆಗಾಗ ಚರ್ಚೆ ಕೂಡ ಮಾಡ್ತಾ ಇದ್ರಂತೆ.
ಇದೀಗ ರಾಕೇಶ್ ಪೂಜಾರಿಯ ಆಪ್ತ ಬಳಗ ಆ ಹುಡುಗಿಯನ್ನು ಸಂತೈಸುವ ಕಾರ್ಯ ಮಾಡ್ತಾ ಇದೆ. ಆದರೆ ಏನೇ ಹೇಳಿದರೂ ವಿಧಿಯ ಮುಂದೆ ಎಲ್ಲರೂ ಮಂಡಿಯೂರಲೇಬೇಕಾಗಿದೆ. ರಾಕೇಶ್ ಪೂಜಾರಿಯ ಕುಟುಂಬಕ್ಕೆ ಮತ್ತು ಅವರ ಆಪ್ತ ಗೆಳತಿಗೆ ಈ ದುಃಖ ಭರಿಸುವ ಶಕ್ತಿಯನ್ನು ಆ ದೇವರು ನೀಡಲಿ.